Karnataka ಕಾವಲು ಪಡೆ ವತಿಯಿಂದ ದಿನಾಂಕ 15/5/2024ರಂದು ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡ್ ಎಚ್. ಎಸ್. ಮಹದೇವ್ ಪ್ರಸಾದ್ ನಗರದಲ್ಲಿ ಮೂಲಭೂತ ಸೌಕರ್ಯ ಕಲ್ಪಿಸಬೇಕೆಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕಾವಲು ಪಡೆ ತಾಲೂಕು ಅಧ್ಯಕ್ಷರಾದ ಎ. ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಉದ್ಯಾನವನ ಪುನರ್ ನಿರ್ಮಾಣ ಹಾಗೂ ಮಹದೇವ್ ಪ್ರಸಾದ್ ನಾಮಫಲಕವಿರುವ ಆರ್ಚ್ ಅನ್ನು ನಿರ್ಮಿಸಿ ವಾರ್ಡಿನ ಸಾರ್ವಜನಿಕ ಬಂಧುಗಳಿಗೆ ಹಾಗೂ ಮಕ್ಕಳಿಗೆ ಶುದ್ಧ ಗಾಳಿ ಸೇವಿಸಿ ಆರೋಗ್ಯ ಕಾಪಾಡುವಲ್ಲಿ ಪುರಸಭೆಯವರು ಸಹಕರಿಸಬೇಕು ಮತ್ತು ಮಹದೇವ್ ಪ್ರಸಾದ್ ರವರ ಕೊಡುಗೆ ಸ್ಮರಿಸಿ ಅವರ ಪುತ್ಥಳಿ ನಿರ್ಮಿಸಬೇಕೆಂದು ಪುರಸಭೆ ಮುಖ್ಯಾಧಿಕಾರಿಗಳಾದಂತಹ ವಸಂತ್ ಕುಮಾರಿ ರವರಿಗೆ ಒತ್ತಾಯಿಸಿದರು. ಇದೇ ವೇಳೆ ಚಾಮರಾಜನಗರ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಅಬ್ದುಲ್ ರಶೀದ್, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಮೇಗೌಡರು, ಮುದ್ದಯ್ಯ, ರಾಜಿಕ್ ಪಾಷಾ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಮಾಡಬೇಕು ಅನ್ನೋ ಉದ್ದೇಶನ ಇಟ್ಕೊಂಡಿದ್ದೀವಿ. ಖಂಡಿತ ಇವ್ರ ಮನವಿಯನ್ನ ಪರಿಶೀಲನೆ ಮಾಡಿ ಇವ್ರು ಏನು ಹೇಳಿದಾರೋ ಮಹದೇವ್ ಪ್ರಸಾದ್ ಅವರ ಒಂದು ಪುತ್ಥಳಿ ಆಗಿರ್ಬೋದು.
ಎಚ್. ಎಸ್. ಮಹದೇವ್ ಪ್ರಸಾದ್ ನಗರದ ಕುಂದು ಕೊರತೆಯ ಬಗ್ಗೆ ಇವತ್ತು ನಾವು ಪುರಸಭೆಗೆ ಬಂದು ಒಂದು ಮನವಿ ಸಲ್ಲಿಸೋ ಮುಖಾಂತರ ನಮ್ಮ ಸಂಘಟನೆಯವರೆಲ್ಲ ಬಂದು ಕೊಟ್ಟಿದ್ದೇವೆ. ಹಾಗಾಗಿ ಚೀಫ್ ಆಫೀಸರು ಅದಕ್ಕೆ ಸರಿಯಾಗಿ ಉತ್ತರ ಕೊಟ್ಟು ಪರಿಶೀಲನೆ ಮಾಡಿ ಅತಿ ಶೀಘ್ರದಲ್ಲೇ ನಿಮ್ಮ ಕೆಲಸವನ್ನು ಮಾಡಿಕೊಡುತ್ತೇವೆ ಅಂತ ಭರವಸೆಯನ್ನು ಕೊಟ್ಟಿದ್ದಾರೆ.
ಕನ್ನಡದ ಮನಸ್ಸುಗಳೇ ಹಾಗೂ ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡ್ ಎಚ್. ಎಸ್. ಮಹದೇವ್ ಪ್ರಸಾದ್ ನಗರದಲ್ಲಿ ವಾಸವಾಗಿರುವಂತಹ ನಿವಾಸಿಗಳಿಗೆ ನಮಸ್ತೆ. ವಿಚಾರ ಇದಕ್ಕೆ ಮುಂಚೆನೂ ಕೂಡ ನಾವು ನಮ್ಮ ಸಂಘಟನೆ ವತಿಯಿಂದ ಮನವಿಯನ್ನು ಸಲ್ಲಿಸಿದ್ವಿ. 1ನೇ ವಾರ್ಡ್ ಎಚ್. ಎಸ್. ಮಹದೇವ್ ಪ್ರಸಾದ್ ನಗರದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಎದ್ದು ಕಾಣುತ್ತಿದೆ. ಸರಿಯಾದ ರೀತಿ ಚರಂಡಿ ವ್ಯವಸ್ಥೆಗಳಿಲ್ಲ, ಇನ್ನು ಹಲವಾರು ರಸ್ತೆಗಳಿಲ್ಲ, ಕಸದ ನಿರ್ವಹಣೆ ಸರಿಯಾದ ರೀತಿಯಲ್ಲಿ ಆಗ್ತಾ ಇಲ್ಲ. ಮತ್ತು ಏನು ಎಚ್. ಎಸ್. ಮಹದೇವ್ ಪ್ರಸಾದ್ನವರು 1999ನೇ ಇಸವಿನಲ್ಲಿ ಆಶ್ರಯ ಯೋಜನೆಯ ಅಡಿಯಲ್ಲಿ ಸುಮಾರು ಹಲವಾರು ಜನಕ್ಕೆ ಸೈಟು ಮತ್ತು ಮನೆಯನ್ನು ಕೊಟ್ಟಿದ್ದಾರೆ. ಆದರೆ ಅವರ ಒಂದು ಕೊಡುಗೆಯನ್ನು ಸ್ಮರಿಸಿ ಗುಂಡ್ಲುಪೇಟೆ ಪಟ್ಟಣದ 1ನೇ ವಾರ್ಡ್ ಎಚ್. ಎಸ್. ಮಹದೇವ್ ಪ್ರಸಾದ್ ನಗರದಲ್ಲಿ ಉದ್ಯಾನವನ ಪುನರ್ನಿರ್ಮಾಣ ಹಾಗೂ ಮಹದೇವ್ ಪ್ರಸಾದ್ ನಾಮಫಲಕ ನೀರುವ ಆರ್ಚನ್ನು ನಿರ್ಮಿಸಿ ವಾರ್ಡಿನ ಸಾರ್ವಜನಿಕ ಬಂಧುಗಳು ಹಾಗೂ ಮಕ್ಕಳಿಗೆ ಶುದ್ಧ ಗಾಳಿ ಸೇವಿಸಿ ಆರೋಗ್ಯ ಕಾಪಾಡಲು ಪುರಸಭೆ ವತಿಯಿಂದ ಸಹಕರಿಸಬೇಕು ಮತ್ತು ಮಹದೇವ್ ಪ್ರಸಾದ್ ನಗರ ಮಹದೇವ್ ಪ್ರಸಾದರವರ ಕೊಡುಗೆ ಸ್ಮರಿಸಿ ಅವರ ಪುತ್ಥಳಿ ನಿರ್ಮಿಸಿ ಕೊಡಬೇಕೆಂದು ಸಾರ್ವಜನಿಕರ ಪರವಾಗಿ ಹಾಗೂ 1ನೇ ವಾರ್ಡ್ ನಿವಾಸಿಗಳ ಪರವಾಗಿ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಇವತ್ತು ಪುರಸಭೆ ಮುಖ್ಯ ಅಧಿಕಾರಿಗಳಾದ ವಸಂತಕುಮಾರ್ ಇವರಿಗೆ ಒಂದು ಮನವಿಯನ್ನು ಸಲ್ಲಿಸುವ ಮುಖಾಂತರ ಅವರಿಗೆ ನಾವು ಒತ್ತಾಯಿಸಿದ್ದೇವೆ. ಅವರು ಕೂಡ ಅತಿ ಶೀಘ್ರದಲ್ಲಿ ಈ ಕೆಲಸವನ್ನು ಮಾಡಿಕೊಡುವುದಾಗಿ ಭರವಸೆಯನ್ನು ನೀಡಿದ್ದಾರೆ. ಆ ಭರವಸೆಯನ್ನು ನಂಬಿ ನಾವು ಇವತ್ತು ಹೋಗ್ತಾ ಇದ್ದೇವೆ. ಖಂಡಿತ ಅವ್ರ ಕೆಲಸ ಮಾಡಿಕೊಡೋ ಒಂದು ನಂಬಿಕೆ ಮತ್ತು ವಿಶ್ವಾಸ ಮತ್ತು ಈಗಿರ್ತಕ್ಕಂಥ ಜನಪ್ರಿಯ ಶಾಸಕರಾದ ಎಚ್. ಎಂ. ಗಣೇಶ್ ಪ್ರಸಾದ್ ಅವರು ಕೂಡ ಖಂಡಿತ ಇದನ್ನು ಮಾಡಿಕೊಡ್ತೀನಿ ಅಂತ ಇದಕ್ಕೆ ಮುಂಚೆನೂ ಕೂಡ ಅವರು ಕೂಡ ಒಂದು ಮಾತು ಹೇಳಿದ್ದಾರೆ. ಆಗುತ್ತೆ ನಂಬಿಕೆಯಲ್ಲಿ ನಾವು ಇವತ್ತು ಒಂದು ಮನವಿ ಸಲ್ಲಿಸ್ತೇವೆ. ಖಂಡಿತ ಈ ಕೆಲಸ ಆಗುತ್ತೆ ಅಂತ ನಂಬಿಕೆ ಇದೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ ಕಾವಲು ಪಡೆ.
1ನೇ ವಾರ್ಡು ಎಚ್. ಎಸ್. ಮಹದೇವ್ ಪ್ರಸಾದ್ ನಗರದಲ್ಲಿ ತುಂಬ ತೊಂದರೆಗಳಿದ್ದಾವೆ. ಆ ಚರಂಡಿಗಳಿಲ್ಲ, ರೋಡ್ಗಳಿಲ್ಲ, ಎಲ್ಲದಕ್ಕೂ ಸ್ವಲ್ಪ ಕೆಲಸ ಸ್ವಲ್ಪ ಮಾಡಿಕೊಡ್ಬೇಕಂತ ದಯವಿಟ್ಟು ಕೇಳ್ಕೊಳ್ತೀನಿ.
ನಿಮ್ಮ ವಾರ್ಡ್ ಸಮಸ್ಯೆ ಇದ್ರೂ ಹೇಳ್ಕೋಬೋದು.
ಕರ್ನಾಟಕ ಕಾವಲು ಪಡೆ ವತಿಯಿಂದ ಒಂದು ಮನವಿ ಸಲ್ಲಿಸೋ ಈಗಿರ್ತಕ್ಕಂಥ ನಮ್ಮ ಪುರಸಭೆ ಅಧಿಕಾರಿಗಳು ನಮಗೆ ಭರವಸೆ ಕೊಟ್ಟಿದ್ದಾರೆ.
ಬನ್ನಿ. ಅಯ್ಯೋ ರಾಜೇ.
ಭರವಸೆ ಅಲ್ಲ, ಇದು ನಿಜಕ್ಕೂ ಅವರು ನಡೆಸ್ಕೊಡ್ತಾರೆ ಅನ್ನೋ ಒಂದು ನಮಗೆ ಧೈರ್ಯ ತುಂಬಿದ್ದಾರೆ. ಯಾಕಂತಂದರೆ ನಾವು ಯಾವುದಕ್ಕೆ ಕೇಳ್ತಿಲ್ಲ ಅವ್ರಿಗೆ, ನಮ್ಮ ಮಕ್ಕಳಿಗೆ ಒಂದು ಆಟದ ಮೈದಾನ ಆಗಿರ್ಬೋದು, ಒಂದು ಆರ್ಚ್ ಆಗಿರ್ಬೋದು, ಎಲ್ಲ. ಯಾಕೆಂದರೆ ನಮ್ಮ ಗುಂಡ್ಲುಪೇಟೆ ಮುಂದುವರಿಬೇಕು, ಮುಂದುವರಿಸಲಿ ಅನ್ನೋದನ್ನೇ ಕೇಳ್ಕೊತಾ ಇದ್ದೀವಿ. ಇದೇ ಥರ ನಮ್ಮ ಅಧಿಕಾರಿಗಳು ಸಹಕಾರ ಮಾಡಿಕೊಡ್ತಾರೆ. ಅದೇ ಥರ ನಮ್ಮ ಕರ್ನಾಟಕ ಕಾವಲು ಪಡೆ ಕೂಡ ಸಹಕಾರ ಕೊಟ್ಟು ಈ ಮನವಿಯನ್ನು ಸಲ್ಲಿಸಿದ್ದೀವಿ. ಈ ಮನವಿಗೆ ಅವರು ಸಹಕಾರ ಮಾಡಿ ನಮಗೆ ಹೇಳಿದ್ದಾರೆ. ನಮ್ಮ ಅಧ್ಯಕ್ಷ ಆಗಲಿ, ನಮ್ಮ ಕಾರ್ಯದರ್ಶಿ, ನಮ್ಮ ಸಂಚಾಲಕರು, ಗೌರವಾಧ್ಯಕ್ಷರು ಎಲ್ಲ ಬಂದು ಇದು ಮನವಿ ಮಾಡ್ಕೊಂಡು ಮನವಿಗೆ ಸ್ಪಂದಿಸಿ ಮನವಿಯನ್ನು ತಗೊಂಡಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ ಕಾವಲು ಪಡೆ.
ನಮ್ಮ ಗುಂಡ್ಲುಪೇಟೆಯ ಮಹದೇವ್ ಪ್ರಸಾದ್ ನಗರದಲ್ಲಿ ಮೂಲಭೂತ ಸೌಕರ್ಯ ಕರೆಕ್ಟಾಗಿ ಅಚ್ಚುಕಟ್ಟಾಗಿಲ್ಲ. ಆದ್ದರಿಂದ ಉದ್ಯಾನವನ, ಮಕ್ಕಳಿಗೆ ಗಾಳಿ, ಒಂದು ಸುಂದರವಾದ ಸ್ಥಳ ಮಾಡಿಕೊಡ್ಬೇಕು, ಎಲ್ಲ ಕ್ಲೀನ್ ಮಾಡಿಕೊಡ್ಬೇಕು ಅಂತೇಳಿ ಹಾಗೂ ನಮ್ಮ ಕಾವಲು ಪಡೆ ವತಿಯಿಂದ ಎಲ್ಲರೂ ಒಮ್ಮತದಿಂದ ಬಂದು ನಮ್ಮ ಪುರಸಭೆ ಅಧಿಕಾರಿಗಳನ್ನು ಕೇಳಿಕೊಂಡು ಅವರು ಮಾಡಿಕೊಡ್ತೀವಿ ಅಂತೇಳಿ ಅವರ ಮನವಿ ಪತ್ರವನ್ನು ಸ್ವೀಕರಿಸ್ಕೊಂಡಿದ್ದಾರೆ. ಅವರು ಮಾಡಿಕೊಡೋ ಭರವಸೆ ನಮ್ಗೆ ತುಂಬ ನಂಬಿಕೆ ಇದೆ, ಮಾಡ್ತಾರೆ ಅಂತೇಳಿ ನಾವು ಇವಾಗ ಭಾವಿಸ್ಕೊಂಡಿದ್ದೀವಿ. ಅದನ್ನು ಮಾಡಿಕೊಡ್ಬೇಕು ಅಂದ್ರೆ ಅಲ್ಲಿ ನಡೀತಕ್ಕಂಥ ಮಹದೇವ್ ಪ್ರಸಾದ್ ನಗರದಲ್ಲಿ ಯಾವುದೇ ಕಡೆ ಆಗಲಿ ಮೂಲಸೌಕರ್ಯ ಭೂತ ಸರಿಯಾಗಿಲ್ಲ ಅನ್ನೋದು ನಮ್ಗೆ ಕೇಳಿ ಬರ್ತಾ ಇದೆ. ಅದಕ್ಕೋಸ್ಕರವಾಗಿ ಇವತ್ತು ನಾವು ಮನವಿ ಸಲ್ಲಿಸಿದ್ದೀವಿ. ಅದನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡಿಕೊಡ್ಬೇಕು, ಆ ಉದ್ಯಾನವನ ಒಂದು ಮಾಡಿಕೊಡ್ಬೇಕು ಅಲ್ಲಿ. ಮತ್ತು ಮಹದೇವ್ ಪ್ರಸಾದ್ರವರ ನಮ್ಮ ಅಧ್ಯಕ್ಷರು ಹೇಳಿದ್ರು, ಮಹದೇವ್ ಪ್ರಸಾದ್ ನಗರದಲ್ಲಿ ಮಹದೇವ್ ಪ್ರಸಾದ್ ಅವರ ಹೆಸರು ಮತ್ತು ಅವರ ಪುತ್ಥಳಿ ಮಾಡಬೇಕು ಅಂದರು. ಮಾಡಲಿ, ತುಂಬ ಸಂತೋಷ, ಮಾಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ನಮ್ಮ ಸಂಘದ ವತಿಯಿಂದ ಅಧ್ಯಕ್ಷರು ಆಗಲಿ, ನಮ್ಮ ಎಲ್ಲ ಪದಾಧಿಕಾರಿಗಳು, ಗೌರವಾಧ್ಯಕ್ಷರು ಪ್ರತಿಯೊಬ್ಬರು ಕೇಳ್ಕೊಳ್ಳದೆ ಅದನ್ನೇ ನಾವು ಕೇಳ್ಕೊಂಡು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಹೊಸ ನಗರದಲ್ಲಿ ಮೂಲಭೂತ ಸೌಕರ್ಯ ಯಾವುದೂ ಇಲ್ಲ.
ಅದರಿಂದ ರೋಡು ಚರಂಡಿ ಯಾವುದೂ ಕ್ಲೀನ್ ಇಲ್ಲ. ಕಸ ಎತ್ತೋರು ಸಮಸ್ಯೆ, ಯಾರೂ ಬರಲ್ಲ. ಫುಲ್ಲು ಎಲ್ಲ ರೋಡೆಲ್ಲ ಅಧ್ವಾನ ಆಗಿದೆ. ದಯವಿಟ್ಟು ಮಾದೇವ ಪ್ರಸಾದ್ ನಗರದಲ್ಲಿ ಕ್ಲೀನ್ ಮಾಡಿಕೊಡೋಕ್ಕೆ ವಿನಂತಿಗಳು ನಮ್ಮದು. ಅದು ಬಿಟ್ಟರೆ ಮಾದೇವ ಪ್ರಸಾದ್ ನಗರದಲ್ಲಿ ಅವರ ಪುತ್ಥಳಿ ಬೇಕು, ಅಗತ್ಯ ಇದೆ. ಅಷ್ಟೇ ನಮ್ಮ ಮನವಿ.